ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 19. ಶ್ರೀ ಗುರುಭ್ಯೋ ನಮಃ. ಸದ್ಗುರು ಸಾಯಿನಾಥರ ಉಪದೇಶಗಳು ಸದಾ ಸ್ಮರಣೀಯವಾಗಿವೆ. ಋಣಾನುಬಂಧವಿಲ್ಲದೆ ಯಾರೂ ಯಾರ ಬಳಿಗೂ ಹೋಗಲಾರರು. ಯಾರಾದರೂ ಪ್ರಾಣಿ, ಮನುಷ್ಯ ಯಾರೇ ನಮ್ಮಲ್ಲಿಗೆ ಬಂದಾಗ ಓಡಿಸದೆ ಆದರದಿಂದ ಸ್ವಾಗತಿಸಬೇಕು. ಬಾಯಾರಿದವರಿಗೆ ನೀರು, ಹಸಿದವರಿಗೆ ಆಹಾರ, ಬಡವರಿಗೆ ಉಡುಪು, ಆಶ್ರಯ ನೀಡಿದರೆ ಭಗವಂತನು ತೃಪ್ತನಾಗುತ್ತಾನೆ. ಯಾರಾದರೂ ಹಣ ಕೇಳಿದರೆ ಸಿಟ್ಟಿಗೇಳದೆ ತಾಳ್ಮೆಯಿಂದ ವರ್ತಿಸಿ. ಇದರಿಂದ ಶಾಂತಿ ಸಿಗುತ್ತದೆ. ಪ್ರಪಂಚವೇ ತಲೆ ಕೆಳಗಾದರೂ ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ದೇವರು ದೊಡ್ಡವನು, ಅವನೇ ನಮ್ಮ ರಕ್ಷಕ. ನಮಗೆ ಬೇಕಾದುದನ್ನು ಅವನೇ ನಿರ್ಧರಿಸುತ್ತಾನೆ. ನಾವೆಲ್ಲ ಪೂರ್ವಜನ್ಮಗಳ ಋಣಾನುಬಂಧದಿಂದ ಈ ಭೂಮಿಗೆ ಬಂದಿದ್ದೇವೆ. ಬದುಕಿರುವಷ್ಟು ದಿನ ಪ್ರೀತಿ ಆದರಗಳಿಂದ ಇರೋಣ. ಯಾರು ಹೀಗಿರುತ್ತಾರೋ ಅವರು ಸುಖಿಗಳು. ಉಳಿದವರು ಪಶುಗಳಂತೆ ಅರ್ಥಹೀನವಾಗಿ ಬಾಳಿ ಸಾಯುತ್ತಾರೆ. ಸದ್ಭಾವನೆಗಳನ್ನು ಬಾಬಾ ಸದಾ ಪ್ರೋತ್ಸಾಹಿಸುತ್ತಿದ್ದರು. ಒಮ್ಮೆ ಹೇಮಾಡ ಪಂತರು ರಾತ್ರಿ ಮಲಗುವಾಗ ನಾಳೆ ಗುರುವಾರ, ಶ್ರೀರಾಮಸ್ಮರಣೆಯಲ್ಲಿ ಕಳೆಯಬೇಕು ಎಂದುಕೊಂಡು ಮಲಗಿದರು. ಮಾರನೆಯ ದಿನ ಬೆಳಿಗ್ಗೆ ಶ್ರೀರಾಮನಾಮವು ಅವರ ಬಾಯಿಯಿಂದ ತಂತಾನೇ ಹೊರಬರುತ್ತಿತ್ತು. ಸಂತಸದಿಂದ ಅವರು ಬಾಬಾ ಅವರ ದರ್ಶನಕ್ಕೆಂದು ಮಸೀದಿಗೆ ಹೋದರು. ಆಗ ಗುರುಕೃಪಾಂಜನ ಪಾಯೋ ಎಂಬ ಭಜನೆ ಕೇಳಿ ಆನಂದಿತರಾದರು. ಶ್ರೀರಾಮನಾಮ ಸ್ಮರಣೆ ತಪ್ಪದೆ ತಮ್ಮ ಕಷ್ಟಗಳನ್ನು ದೂರ ಮಾಡುತ್ತದೆ ಎಂಬ ಅನುಭವ ಅವರಿಗಾಗಿತ್ತು. ಭಕ್ತರಿಗೆ ಸಂದರ್ಭ ಬಂದಾಗೆಲ್ಲ ಬಾಬಾ ಅವರು ಉಪದೇಶ ನೀಡುತ್ತಿದ್ದರು. ಅವರ ಭಕ್ತನೊಬ್ಬ ಇನ್ನೊಬ್ಬನನ್ನು ಅವನ ಹಿಂದೆಯೇ ನಿಂದಿಸುತ್ತಿದ್ದನು. ಆಗ ಬಾಬಾ ಅವರು ಒಂದು ಹಂದಿಯನ್ನು ಅವರಿಗೆ ತೋರಿಸಿ, ನೋಡು, ಇದು ಕೊಳೆಯನ್ನು ಎಷ್ಟು ಚೆನ್ನಾಗಿ ತಿನ್ನುತ್ತಿದೆ. ನೀನು ಹೀಗೆಯೇ ನಿನ್ನ ಸೋದರನನ್ನು ನಿಂದಿಸುತ್ತಿರುವಿ. ಇದರಿಂದ ಅವನ ಪಾಪ ಹೋಯಿತು, ನಿನಗೆ ಮಾತ್ರ ಪಾಪ ಬಂದಿತು ಎಂದರು. ಬಾಬಾ ಪಂಚಭೂತಗಳಲ್ಲಿ ವ್ಯಾಪಿಸಿರುವ ಸರ್ವವ್ಯಾಪಿ ನಾನು ಎಂದು ಆಗಾಗ ಹೇಳುತ್ತಿದ್ದರು. ಯಾರು ಹುಟ್ಟು ಸಾವುಗಳಿಂದ ದೂರವಾಗಲು ಬಯಸುವರೋ ಅವರು ಸತ್ಯವನ್ನು ಎಂದಿಗೂ ತಪ್ಪಬಾರದು. ತಮ್ಮ ತನು ಮನ ಧನಗಳನ್ನು ದೇವರಲ್ಲಿ ಅರ್ಪಿಸಬೇಕು.
ಯಾರು ಏಕಾಗ್ರ ಚಿತ್ತದಿಂದ ಸಾಯಿಯವರನ್ನು ಧ್ಯಾನಿಸುತ್ತಾರೋ ಅವರು ಆತ್ಮಜ್ಞಾನವನ್ನು ಖಂಡಿತ ಗಳಿಸುವವರು. ಭಕ್ತರಲ್ಲಿ ಕೆಲವರಿಗೆ ಬಾಬಾ ಅವರು ಶ್ರೀಹರಿಯ ನಾಮಸ್ಮರಣೆ ಮಾಡಿರೆಂದು, ಪರಮಾತ್ಮನ ಕಥಾಶ್ರವಣ ಮಾಡಿರೆಂದು, ಭಾಗವತ, ಜ್ಞಾನೇಶ್ವರಿ ಮೊದಲಾದ ಸದ್ಗ್ರಂಥಗಳನ್ನು ಪಾರಾಯಣ ಮಾಡಿರೆಂದು, ವಿಷ್ಣು ಸಹಸ್ರನಾಮವನ್ನು ಪಠಿಸರೆಂದು, ಗೀತೆ, ಛಂದೋಗ್ಯೋಪನಿಷತ್ತು ಮೊದಲಾದವುಗಳನ್ನು ಪಾರಾಯಣ ಮಾಡಿರೆಂದು ಹೇಳಿದ್ದರು. ಕೆಲವರನ್ನು ಖಂಡೋಬಾ ದೇವಸ್ಥಾನಕ್ಕೆ ಹೋಗು ಎನ್ನುತ್ತಿದ್ದರು. ಕೆಲವರ ಕೆಟ್ಟ ಹವ್ಯಾಸಗಳನ್ನು ಕನಸಿನಲ್ಲಿ ಕಾಣಿಸಿ ಕಳೆಯುತ್ತಿದ್ದರು. ಒಮ್ಮೆ ತಮಗಾಗಿ ಏಣಿ ತಂದವರಿಗೆ ಬಾಬಾ 2 ರೂಪಾಯಿ ಕೊಟ್ಟರು. ಇದು ಏಕೆ ಎಂದಾಗ, ಯಾರ ಶ್ರಮವನ್ನೂ ನಾವು ಉಚಿತವಾಗಿ ಪಡೆಯಬಾರದು ಎಂದು ಹೇಳಿದರು. ಹೀಗೆ ಬಾಬಾ ತಮ್ಮ ನಡವಳಿಕೆಯಿಂದಲೇ ಮಾದರಿಯಾದ ಬೋಧನೆ ನೀಡುತ್ತಿದ್ದರು ಎಂಬಲ್ಲಿ ಶ್ರೀ ಸಾಯಿ ಸಚ್ಚರಿತೆಯ 19ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.